ಜೀವಕ್ಕೆ ಜೀವ ಆಗಿರೋಂಥ ಅವ್ರನ್ನೇ ಕಳ್ಕೊಂಡಾಗ ಎಷ್ಟು ಇದಾಗುತ್ತಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರು ಅನಿಸುತ್ತೆ ನನಗಂತೂ. ನಿನ್ನೆ ವಿಡಿಯೋ ನೋಡಿ ದೇವ್ರು ಯಾಕೆ ಈ ಥರ ಮೋಸ ಮಾಡ್ತಾನೆ ಅಂತ ಅನ್ನಿಸ್ತಾ ಇತ್ತು. ಒಳ್ಳೆಯವ್ರಿಗೆ ಬೆಲೆನೇ ಇಲ್ವಾ, ಕಾಲನೇ ಇಲ್ವಾ ಅನ್ನಿಸ್ತಾ ಇತ್ತು. ಪಾಪ ಅನಿಸುತ್ತೆ ವಿಡಿಯೋ ನೋಡಿದ್ರೆ. ಅವ್ರ ಕಷ್ಟ ಯಾರಿಗೂ ಬರೋದು ಬೇಡ. ಹೇಗೆ ಜೀವನ ನಡೆಸ್ತಾರೆ ಮಗುನ ಕೊಟ್ಕೊಂಡು, ಮುಂದೆ ಲೈಫ್ ಎಷ್ಟೊಂದಿದೆ, ಹೆಂಗೆ ನಿಭಾಯಿಸ್ತಾರೆ ಯಪ್ಪ, ಸಿಕ್ಕಾಪಟ್ಟೆ ಭಯ ಅನಿಸುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರೂಪ. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾವು ಕೂಡ ಆರಾಮಾಗಿದ್ದೀವಿ. ಏನು ಗೊತ್ತಾ ಸ್ನೇಹಿತರೆ, ಸೊ husband wife relationship ಬೆಸ್ಟಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಲೈಫ್ ಲಾಂಗ್ ಉಳ್ಕೊಳ್ಳೋವಂಥದ್ದು ಅಂದರೆ ಇದೇ, ಗಂಡನಿಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ. ಸೊ ಮಕ್ಕಳು ಸಾಕ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ನಾವೇನಿದೆ ಈಗ ನಮ್ಮ ಚಿಕ್ಕ ಮಕ್ಕಳಲ್ಲಿ ಸಾಕ್ತೀವಿ, ಸಲುತ್ತೀವಿ, ಓದಿಸ್ತೀವಿ. ದೊಡ್ಡೋರಾಗ್ತಾ ಆಗ್ತಾ ಅವರ ಮೈಂಡ್ ಹೆಂಗಿರುತ್ತೋ, ಅವ್ರ ಮೆಚುರಿಟಿ ಯಾವ ಥರ ಇರುತ್ತೋ, ಅವ್ರ ಥಿಂಕಿಂಗ್ ಹೇಗಿರುತ್ತೋ, ಸೊ ನೀಟಾಗಿ ನೋಡಿಕೊಂಡ್ರು ನೋಡ್ಕೋಬೋದು, ಇಲ್ಲ ನೋಡ್ಕೊಳ್ದೇ ಇದ್ರೂ ಇರಬಹುದು ಅಂತ. ಆಗ ಕೊನೆವರೆಗೂ ಉಳಿಯುವಂಥದ್ದು ಗಂಡ ಹೆಂಡ್ತಿ, ಇದೇ ಸಂಬಂಧ. ಸೊ ಗಂಡನ ಕಷ್ಟಕ್ಕೆ ಹೆಂಡ್ತಿನೇ ಆಗಬೇಕು, ಹೆಂಡ್ತಿ ಕಷ್ಟಕ್ಕೆ ಗಂಡನೇ ಆಗಬೇಕು. ಹಾಗಾಗಿ ಇದೊಂದೊಂಥರ ಬ್ಯೂಟಿಫುಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಈ ಒಂದು ಇದರಲ್ಲಿ ಸೊ ಗಂಡನ್ನ ಹೆಂಡ್ತಿ ಕಳ್ಕೊಂಡ್ರು ತುಂಬಾ ಕಷ್ಟ ಅನಿಸುತ್ತೆ, ಹೆಂಡ್ತಿನಿಗೆ ಗಂಡನ ಕಳ್ಕೊಂಡ್ರು ಅಷ್ಟೇ. ಆ ಥರ ಲೈಫ್ ಇರುತ್ತಲ್ಲ, ಅದು ತುಂಬ ಕಷ್ಟ ಅನಿಸುತ್ತೆ. ಜೀವಕ್ಕೆ ಜೀವ ಆಗಿರೋಂಥವ್ರನ್ನೇ ನಾವು ಕಳ್ಕೊಂಡು ಅಂದಾಗ ಸೊ ಹೇಗೆ ಮುಂದೆ ಹೆಂಗೆ ಇರೋದು ಎಲ್ಲ ಸಾಕಷ್ಟು ಪ್ರಶ್ನೆಗಳು ಹುಟ್ಬಿಡುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾನು ಯೂಟ್ಯೂಬರ್ ಆಗಿರೋದ್ರಿಂದ ನಾನು ಒಂದಷ್ಟು youtube ವೀಡಿಯೋಸ್ನ ನೋಡ್ತಾ ಇರ್ತೀನಿ, ಒಂದಷ್ಟು ಚಾನಲ್ಗಳನ್ನ ವಿಸಿಟ್ ಮಾಡ್ತಾ ಇರ್ತೀನಿ, ಒಂದಷ್ಟು ತಿಳ್ಕೊಂಡಿದ್ದೀನಿ. ನನಗೂ ಸಾಕಷ್ಟು ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ. ನನ್ನ ಫ್ರೆಂಡ್ಸ್ ಸರ್ಕಲಲ್ಲೇ ಈ ಥರ ಆಗಿರೋದುಂಟು. ನನ್ನ ಫ್ರೆಂಡ್ಗೆ ಹಸ್ಬೆಂಡ್ ಇಲ್ಲ, ಮಕ್ಕಳು ನೋಡಿಕೊಂಡು ಈಗ ರೀಸೆಂಟಾಗೆ ಅಮ್ಮನ ಬೇರೆ ಕಳ್ಕೊಂಡ್ರು, ಸಾಕಷ್ಟು ಕಷ್ಟಪಡ್ತಾರೆ. ಹೆಂಗೆ ಅವರಾದರೂ ಸ್ವಲ್ಪ ಧೈರ್ಯವಾಗಿ ವ್ಲಾಗ್ಸ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಹರ್ಟಾಗುತ್ತೆ ಕೆಲವೊಂದು ಟೈಮು ವೀಡಿಯೋಸ್ ನೋಡಿದಾಗ, ದೇವ್ರು ಯಾಕೆ ಕಷ್ಟದಲ್ಲಿರೋರಿಗೆ ಕಷ್ಟ ಕೊಡ್ತಾನೆ ಅಂತೇಳಿ. ಈಗ ಮೊನ್ನೆ ರೀಸೆಂಟಾಗೆ ಇದೇ ರೀತಿ ಒಂದು ವೀಡಿಯೋನ ನೋಡಿದೆ. ಸೊ ತಂದೆ ತಾಯಿ ಇಲ್ಲ, ಈಗ ರೀಸೆಂಟಾಗೆ 8 ಮಂತ್ಸ್ ಆಯಿತು, ಹಸ್ಬೆಂಡ್ನು ಕೂಡ ಕಳ್ಕೊಂಡಿದ್ದಾರೆ. ಮಗುನ ಇಟ್ಕೊಂಡು ಜೀವನ ಹೇಗೆ ಮಾಡ್ತಾರೆ ಯಪ್ಪ, ನೆನೆಸ್ಕೊಂಡ್ರೇ ನಿಜವಾಗ್ಲೂ ಕರಳು ಕಿತ್ತು ಬರುತ್ತೆ ಅವ್ರ ಮಾತುಗಳನ್ನೆಲ್ಲ ಕೇಳಿದ್ರೆ. ಯಾಕೆ ದೇವರು ಕಷ್ಟದಲ್ಲಿರೋರಿಗೆ ಕಷ್ಟ ಕೊಡ್ತಾನೆ? ಕುಡ್ಕೊಂಡು ತಿನ್ಕೊಂಡು ದರೋಡೆ ಮಾಡಿಕೊಂಡು ಹೆಣ್ಮಕ್ಳ ಮೇಲೆ ಇಲ್ಲದೇ ಇರೋದೆಲ್ಲ ಕೆಟ್ಟ ಆಲೋಚನೆನ ಮಾಡ್ತಾ ಮೋಸ ಮಾಡ್ಕೊಂಡಿರೋಂಥವ್ರಿಗೆ ಏನೂ ಆಗಲ್ಲ. ದೇವರು ಆರಾಮಾಗಿ ಅವ್ರನ್ನ ಇರಪ್ಪ ನೀನು ಕೆಟ್ಟದ ಕೆಲಸ ಮಾಡ್ಕೊಂಡಿರು ಭೂಮಿ ಮೇಲೆ ಅಂತೇಳಿ ಬಿಟ್ಬಿಟ್ಟಿದ್ದಾನೆ. ಆದರೆ ಒಳ್ಳೆ ನಿಯತ್ತಾಗಿ ಅವ್ರವ್ರ ಸಂಸಾರನ ನೋಡಿಕೊಂಡು ಅಷ್ಟೇ ಖುಷಿ ಖುಷಿಯಾಗಿ ಇರೋವಂಥ ಫ್ಯಾಮಿಲಿನ ಈ ಥರ ಯಾಕೆ ಕಷ್ಟಕ್ಕೆ ನೂಕ್ತಾನೆ ಅನ್ನೋದೇ ಒಂಥರ ಚಿಂತೆ ಅನಿಸ್ಬಿಡುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ವೀಡಿಯೋಸ್ ಎಲ್ಲ ನೋಡಿ. ಅಷ್ಟು ಮುದ್ದಾದಂಥ ಫ್ಯಾಮಿಲಿಗೆ ಯಾರು ಕಣ್ಬಿತ್ತೋ ಗೊತ್ತಿಲ್ಲ. ಸೊ ಹಸ್ಬೆಂಡ್ನ ಕಳ್ಕೊಂಡು ಸಿಸ್ಟರ್ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅವರ ಮಾತುಗಳು ಹೆಂಗೆ ಅಂದರೆ ಕಳ್ಳು ಕಿತ್ತು ಬರುತ್ತೆ ಕೇಳ್ತಾ ಇದ್ದರೆ. ಮಗುನ ಇಟ್ಕೊಂಡು ಹೆಂಗೆ ಜೀವನ ಮಾಡ್ತಾರೆ, ಲೈಫ್ ಇನ್ನೂ ಯಾವ ಥರ ನೋಡ್ಕೊಳ್ಳೋದು, ಹೆಂಗಿರ್ತಾರೆ ಅನ್ನೋದೇ ಒಂಥರ ಅನಿಸುತ್ತೆ. ದಯವಿಟ್ಟು ರಸ್ತೇಲಿ ಹೋಗ್ಬೇಕಾದ್ರೆ ಆದಷ್ಟು ನಿಧಾನಕ್ಕೆ ಹೋಗಿ. ಗಾಡಿಗಳು ಆಕ್ಸಿಡೆಂಟ್, ಸುಮಾರು ಆಕ್ಸಿಡೆಂಟ್ಗಳಾಗ್ತಾಯಿದೆ ಇವಾಗ. ಎಷ್ಟೇ ಹುಷಾರಾಗಿದ್ದರೂ ಈ ರೀತಿ ಆಗಿಬಿಡುತ್ತೆ. ಹೆಲ್ಮೆಟ್ಗಳು ಹಾಕ್ಕೊಳ್ಳಿ, ಹುಷಾರಾಗಿ ಹೋಗಿ. ಅವರು ಪಾಪ ಹೆಲ್ಮೆಟ್ ಹಾಕಿದ್ರು, ಮಳೆ ಬರ್ತಾಯಿತ್ತು, BMTC bus ಇಂದ ಆಕ್ಸಿಡೆಂಟ್ ಆಗಿರೋದು ಪಾಪ ಬೈಕ್ಗೆ. ಸೊ ಬೇಜಾರಾಗುತ್ತೆ ಕೇಳಿ. ಈ ಥರ ಪರಿಸ್ಥಿತಿಗಳನ್ನೆಲ್ಲ ನೋಡಿದಾಗ ಏನೋ ಒಂಥರ ಅನಿಸುತ್ತೆ, ನಮ್ಗಳಿಗೂ ಭಯ ಆಗುತ್ತೆ. ನಾನು ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಲೇಟಾದರೂ ಪರವಾಗಿಲ್ಲ, ಎಲ್ಲೇ ಹೋಗ್ಬೇಕಾದ್ರೂ ಎಲ್ಲೇ ಬರಬೇಕಾದ್ರೂ ನಿಧಾನಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೆ. ಅಷ್ಟು ಭಯ ಅನಿಸುತ್ತೆ ಇವಾಗಿನ ಸಿಚುವೇಶನ್ಗಳೆಲ್ಲ ನೋಡಿದ್ರೆ. ಮನೇಲಿ ಕುತ್ಕೊಳ್ಳಿಕ್ಕಾಗಲ್ಲ, ಆಚೆ ಹೋಗಲೇಬೇಕು, ದುಡಿಲೇಬೇಕು, ವೆಹಿಕಲ್ಸ್ನ ಯೂಸ್ ಮಾಡಲೇಬೇಕು. ಈ ಥರ ಆಗ್ಬಿಡುತ್ತೆ ಅನ್ನೋದೊಂದು ಭಯ ಆಗ್ತಾ ಇರುತ್ತೆ ಕೆಲವು ಟೈಮು. ಸೊ ಇವಾಗ ಕೆಲಸ ಆಲ್ಮೋಸ್ಟ್ ಮುಗೀತು ಸ್ನೇಹಿತರೆ. ಕಾಫಿ ಕೂಡ ಕಾಯಿಸ್ತಾ ಇದ್ದೀನಿ. ಕಾಫಿ ಕುಡ್ದಿಲ್ಲ ಅಂದರೆ ಏನೋ ಒಂಥರ ಅವತ್ತಿನ ಕೆಲಸಗಳು ಅವತ್ತೇ ಮುಗಿಸ್ಬೇಕು, ಇಲ್ಲಾಂದರೆ ಕೆಲಸ ಬಾಕಿ ಉಳ್ಕೋತು ಅಂದರೆ ತಲೆ ಬಿಸಿ ಆಗ್ತಾ ಇರುತ್ತೆ ನನಗೆ. ಒಂದಿನ ಕಾಫಿ ಕುಡಿಯೋದು, ಒಂದಿನ ಟೀ ಕುಡಿಯೋದು ಈ ಥರ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ವಿಪರೀತ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಬಿಟ್ಟಿದೆ. ಊಟ ತಿಂತೀನಿ, ಕೆಲವು ಟೈಮ್ ತುಂಬ ಲೇಟ್ ಆಗಿಬಿಡುತ್ತೆ. ಆದರೆ ಹಾಗಾಗಿ ಗ್ಯಾಸ್ಟ್ರಿಕ್ ಆಗಿ ಒಂಥರ ಬೆನ್ನೆಲ್ಲ ಹಿಡ್ಕೊಂಡಂಗೆ ಆಗೋದು, ಈ ರೀತಿ ಆಗ್ತಾಯಿದೆ. ಸರಿ ಅಂತೇಳಿ ಈಗ ಮಗಳನ್ನು ಎದ್ದೇಳಿಸಿ ಅವಳಿಗೆ ರೆಡಿ ಮಾಡೋದಕ್ಕೆ ಸಾಕಾಗುತ್ತೆ. ಕೆಲವು ಟೈಮು ಈ ಥರ ಬರೀ ರಿಬ್ಬನ್ನ ಕಳಿಸ್ಬಿಡ್ತೀನಿ. ಇನ್ನು ಟೈಮ್ ಇದ್ದರೆ ಮಾತ್ರ ನಾನು ಟೇಪ್ ಹಾಕ್ತೀನಿ, ಇಲ್ಲ ಅವ್ರಿಗೆ ಟೇಪ್ ಹಾಕಿ ಕಳಿಸ್ಬೇಕು ಅಂತಾರೆ. ಉದ್ದ ಕೂದಲಿರೋದ್ರಿಂದ ನಾನು ಒಂದೊಂದು ಸಲ ಹಂಗೂ ಅಂದ್ಕೊಳ್ತಾ ಇರ್ತೀನಿ, ಈ ಥರ ಸಮಸ್ಯೆ ಟೈಮ್ ಆಗಿಬಿಟ್ಟೈತೆ ಅಂತ ಅಂದಾಗ ಕಟ್ ಮಾಡಿಸ್ಬಿಡೋಣ ಅಂತ. ಬಟ್ ಬೇಡ, ತುಂಬ ಚೆನ್ನಾಗಿದೆ ಏರು ಅಂತೇಳಿ ನಾನೇ ಸುಮ್ಮನೆ <laughs> ಆಗೋಯ್ತೀನಿ. ಸೊ ಇವಾಗ ಟಿಫನ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕಳಿಸಿದ್ದದು, ಅವ್ರ ಪಾಪ ಕರ್ಕೊಂಡು ಹೋದರು. ಸರಿ ಅಂತೇಳಿ ನಾನು ಪಾಪು ಇನ್ನೂ ಮಲಗಿದ, ಅವನು ಏನು ಮಾಡ್ತಾವ್ ನೋಡೋಣ ಅಂದ್ಕೊಂಡು ಬಂದೆ. ಸೊ ಅವನು ಕೂಡ ಎಚ್ಚರ ಆಗಿದ್ದ. ಇವಾಗ ಬೆಡ್ಶೀಟೆಲ್ಲ ಹಂಗಂಗೆ ಇತ್ತು. ನಾನು ಫಸ್ಟ್ ಎಲ್ಲ ಬೇರೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಈ ಕೆಲಸನ ಮಾಡ್ತೀನಿ. ಇಲ್ಲ ಆ ಕೆಲಸ ಎಲ್ಲ ಮಾಡೋದಕ್ಕೆ ಲೇಟ್ ಆಗ್ಬಿಡ್ತದೆ. ಟಿಫನ್ ಬಾಕ್ಸ್ ರೆಡಿ ಮಾಡೋದು, ಅವಳನ್ನ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ. ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಏನಿರುತ್ತೆ, ಪಾತ್ರೆ ತೊಳೆಯೋದೇ ಆಗಲಿ, ಬಟ್ಟೆ ಒಗೆಯೋದೇ ಆಗಲಿ, ಈ ಥರ ಬೆಡ್ಶೀಟ್ ಮರ್ಚೋದು, ಸೊ ಇದನ್ನೆಲ್ಲ ಆಮೇಲೆ ಮಾಡ್ಕೊಳ್ತೀನಿ. ಸೊ ಪಾಪು ಎದ್ದ, ಅವನ್ನ ಸ್ವಲ್ಪ ಮುದ್ದಾಡಿ. ಈಗ ಹೆಂಗೋ ಟೈಮ್ ಹೋಗ್ತಾಯಿದೆ, ಟೈಮು ಫ್ರೀ ಅಂತಲೇ ಅನಿಸ್ತಾ ಇಲ್ಲ ನನಗೆ. ತುಂಬ ಕೆಲಸಗಳು, ಪಾಪು ನೋಡ್ಕೊಳ್ಳೋದು ಇರುತ್ತೆ. ಸೊ ಇವನ್ನ ಸ್ಕೂಲಿಗೆ ಸೇರಿಸಿದ್ಮೇಲೆ ಗೊತ್ತಿಲ್ಲ ಹೇಗಿರುತ್ತೆ ಏನು ಅಂತ ತುಂಬ ಮಿಸ್ ಮಾಡ್ಕೋತೀನಿ. ನನಗೆ ಈಗಲೇ ಭಯ ಅನಿಸುತ್ತೆ ಅವನ್ನ ಸ್ಕೂಲಿಗೆ ಕಳ್ಸಿದ್ಮೇಲೆ ಹೆಂಗಪ್ಪ ಇರೋದು ಏನಪ್ಪ ಅಂತ ಅನಿಸ್ತಾ ಇರುತ್ತೆ. ಈಗ ಅವನಿರೋದ್ರಿಂದ ನನಗೆ ಟೈಮ್ ಪಾಸ್ ಆಗ್ತಾ ಇರುತ್ತೆ, ಏನಷ್ಟು ಇದು ಅನ್ಸೋದಿಲ್ಲ, ಬೇಜಾರಂತ ಅನಿಸಲ್ಲ. ಅವ್ನ ಕೆಲಸ ಮಾಡ್ಕೊಳ್ತಾ ಇರ್ತೀನಿ, ಆ ಟೈಮಲ್ಲಿ ಮನ್ಗಿರ್ತಾನೆ. ಆಮೇಲೆ ಅವ್ನ ಆಡಿಸೋದು, ಅವ್ನಿಗೆ ತಿನ್ನಿಸೋದು, ಆಮೇಲೆ ಮಗಳು ಬರ್ತಾಳೆ. ಈ ರೀತಿ ಹೋಗ್ತಿದೆ ದಿನ ಅಂತಲೇ ಹೇಳ್ಬೋದು. ಒಂದಷ್ಟು ಫ್ಲಿಪ್ಕಾರ್ಟಲ್ಲಿ ಗ್ರಾಸರಿ ಐಟಮ್ನ ನಾನು ಆರ್ಡರ್ ಮಾಡಿದೆ. ಸೊ ಅದೆಲ್ಲ ಬಂದಿತ್ತು. ಇದೊಂದು ಹರ್ಷಿ ಕಿಸಸ್ದು ಚಾಕ್ಲೇಟ್ನ ಅವನಿಗೆ ತುಂಬ ಇಷ್ಟ ಇದು, ಹಾಗಾಗಿ ಅವನಿಗೆ ಅದನ್ನು ತರಿಸ್ದೆ. ಮತ್ತು ವಿಮ್ ಜೆಲ್ಲು ಈ ಥರದ್ದು ನೀಮ್ ಆಯಿಲು ಮನೆ ಒರೆಸೋದಕ್ಕೆ ಅಂತೇಳಿ ನಾನು ಇದನ್ನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಮಕ್ಕಳಿರೋ ಮನೇಲಿ ಈ ಥರದ್ದು ಯೂಸ್ ಮಾಡಿ. ಆ್ಯಂಟಿ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಇದು ಅದರಿಂದ ನಿವಾರಣೆ ಆಗುತ್ತೆ. ಸೊ ಮಕ್ಕಳಿರೋ ಮನೆಯಲ್ಲಿ ಅದು ಇದು ತಿಂತಾ ಇರ್ತಾರೆ, ಚೆಲ್ತಾ ಇರ್ತಾರೆ, ಇರುವೆ ಅದು ಇದು ಬರ್ತಾ ಇರುತ್ತಲ್ಲ. ಸೊ ಇದು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಹಸ್ಬೆಂಡ್ಗೆ ಹೊರಗಡೆ ಹೋಗಿದ್ರು ಅಂಥೇಳಿ ಇವತ್ತು ನಾನು ನನ್ನ ಮಗನೇ ಬಂದಿದ್ದೀವಿ ತ್ರಿಷಿಕನ್ನ ಕರ್ಕೊಂಡು ಹೋಗೋದಕ್ಕೆ ಅಂತೇಳಿ. ಓಲಾ ಆ್ಯಪ್ ಆಟೋ ಮಾಡಿಬಿಡ್ತಾರಲ್ಲ, ಸೊ ಅದರಲ್ಲಿ ಬಂದು ಆರಾಮಾಗಿ ಕರ್ಕೊಂಡು ಹೊರಡ್ತೀವಿ. ಕೆಲವು ಟೈಮು ಆಟೋ ತಗೊಳ್ಳೋದೇ ಇಲ್ಲ, ಸೊ ವೆಯ್ಟ್ ಮಾಡಬೇಕಾಗುತ್ತೆ ಸ್ವಲ್ಪ ಹೊತ್ತು. ಆಮೇಲೆ ಸರಿ ಅಂತೇಳಿ ಸಿಕ್ತು, ಒಂದಷ್ಟೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಒಂದು ಬುಕ್ ಆಯಿತು, ಸರಿ ಅಂತೇಳಿ ಬಂದ್ವಿ. ಏನಂದರೆ ತುಂಬಾ ಡೌನ್ ಐತೆ ನಮ್ಮ ಮನೆ ಹತ್ರ, ಅಪ್ ಹತ್ತೋದಕ್ಕಾಗಲ್ಲ, ಬ್ಯಾಗೆಲ್ಲ ಇಟ್ಕೊಂಡು ಮಕ್ಕಳನ್ನು ಹಿಡ್ಕೊಂಡು ಕಷ್ಟ ಆಗುತ್ತೆ. ಇಲ್ಲಾಂದರೆ ನಡ್ಕೊ ವಾಕಬಲ್ ಡಿಸ್ಟೆನ್ಸಲ್ಲಿ ಬರ್ಬೋದು. ಆದರೆ ಈ ಕಡೆಯಿಂದ ಹೆಂಗೋ ಬೇಕಾದ್ರೆ ಇಳ್ದ್ಬಿಟ್ಟು ಹೋಗ್ಬೋದು. ಆ ಕಡೆಯಿಂದ ಬರ್ಬೇಕಾದ್ರೆ ಅಪ್ ಹತ್ತೋದಕ್ಕಾಗಲ್ಲ, ವೆಯ್ಟೆಲ್ಲ ಇಟ್ಕೊಂಡು ಮಕ್ಕಳನ್ನ ಹಿಡ್ಕೊಂಡು. ಹಂಗಾಗಿ ನಾನು ಈ ಥರ ಆಟೋ ಓಲಾ ಮಾಡಿಕೊಂಡು ಹೊರ್ಟ್ಬಿಡ್ತೀನಿ. ಸರಿ ಅಂದ್ಬಿಟ್ಟು ಸಂಜೆ ಬರುವಾಗ ಬಿಡದಿಲಿ ನನ್ನ ಫೇವ್ರೇಟ್ ಗೋಬಿ ತೊಗೊಬಂದಿದ್ರು. ಹಾಗೆ ಬರ್ತಿದ್ರಲ್ಲ, 6 ಗಂಟೆ ಆಗಿತ್ತು ಟೈಮು, ಅವಾಗಿನ್ನೂ ಸಿಗುತ್ತಲ್ಲ ಅಂಥೇಳಿ ತರಲಾ ಅಂದರು. ಸರಿ ಆಯ್ತು ತೊಗೊಬನ್ನಿ ಅಂತ ಅಂದೆ. ಎಷ್ಟೊಂದು ದಿನ ಆಗ್ಬಿಟ್ಟೈತೆ ಅಮ್ಮನ ಮನೇಲಿ ಲಾಸ್ಟ್ ಟೈಮು ನಾನು ಗೋಬಿ ತಿಂದಿದ್ದಿತ್ತು. ಖುಷಿ ಆಯಿತು. ಆದರೆ ಸ್ವಲ್ಪ ಖಾರ ಹಾಕ್ಬಿಟ್ಟಿದ್ರು ಜಾಸ್ತಿ ಅನಿಸುತ್ತೆ.
ಆದರೂ ಚೆನ್ನಾಗಾಯಿತು. ಸರಿ ಅಂತೇಳಿ ಇವಾಗ ಊಟ ಎಲ್ಲ ಮುಗಿಸಿ ಫುಲ್ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಬೆಳಿಗ್ಗೆ ನನಗೆ ಟಿಫನ್ ರೆಡಿ ಮಾಡಬೇಕಂತ ಅಂದರೆ ಕಷ್ಟ ಆಗಬಾರ್ದಲ್ವ, ಹಾಗೆ ನೈಟೇ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ನನಗೆ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಒಂಥರ ತಲೆ ಬಿಸಿ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ನಮ್ಮನೆಯವ್ರು ಬೈತಾ ಇರ್ತಾರೆ, ಮಲ್ಕೊಳ್ಳೋ ಟೈಮಲ್ಲಿ ಈ ಥರ ದಡಬಡ ದಡಬಡ ಅಂತಿರ್ತೀಯಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಅಂತ. ಆದರೆ ನಾನು ಕೇಳಲ್ಲ, ನಾನು ಅವತ್ತಿನ ಪಾತ್ರೆ ಅಲ್ಲೇ ತೊಳೆದ್ಬಿಟ್ರೆ ನಮಗೆ ನೆಕ್ಸ್ಟ್ ಡೇ ಈಸಿ ಆಗುತ್ತಲ್ಲ, ಹಾಗಾಗಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.